ಹಾ ಸಂಘ ಚಂದವಾಗಿ ಹೇಳು.
ವರಿ ಜಾತಿ ನಿನ್ನ ಮಾರಿ ನೋಡಿ ನಾನು, ವರಿ ಜಾತಿ ನಿನ್ನ ಮಾರಿ ನೋಡಿ ನಾನು, ದಾರಿ ತಿರುಗುತ್ತ
ಆಹಾ
ದಾರಿ ತಿರುಗುತ್ತಾ ಬಂದೆನ, ದಾರಿ ತಿರುಗುತ್ತಾ ಬಂದ.
ವಾರಿ ಜಾತಿ ನಿನ್ನ ಮಾರಿ ನೋಡಿ ನಾನು, ವಾರಿ ಜಾತಿ ನಿನ್ನ ಮಾರಿ ನೋಡಿ ನಾನು, ದಾರಿ ತಿರುಗುತ್ತಾ ಬಂದೆನ.
ಪಟ್ಟಿತಾರ ಪಾಲ್ಮೇನೆ ಚಂದರ ಮತ ಪಡಿತಾರ ಪಾದ ಮೇಲೆ ಶಂಕರ ಹಠ ಬಿಟ್ಟ ಬಾರ ಇಲ್ಲಿಗ.
ಆಹಾ ಸಂಘ ಚಂದವಾಗಿ ಹೇಳು.
ಬಿಟ್ಟ ಬಾರ ಇಲ್ಲಿಗ.
ಏ ಹಠ ಬಿಟ್ಟ ಬಾರ ಇಲ್ಲಿಗ.
ಬಡಿತಾರ ಪಾದ ಮೇನೆ ಹಿಡ್ಕೋ ರವಿ ಮಾತ, ಬಡಿತಾರ ಪಾದ ಮೇನೆ ಹಿಡ್ಕೋ ರವಿ ಮಾತ, ಬಿಟ್ಟ ಬಾರ ಇಲ್ಲಿಗ.
ಸಂಖ್ಯೆವಿಲ್ಲದ ವಸ್ತ ಕೈಯಲ್ಲಿ ಕಂಕಣ ಕಟ್ಟೆ, ಸಂಖ್ಯೆವಿಲ್ಲದ ವಸ್ತ ಭೋಗ ಮಾಡುತ್ತ ಬಂದ.
ಯಾಗ ಮಾಡುತ್ತಾ ಬಂದೆನ.
ಸಂಘ ಹೇಳು.
ಏ ಸೋಗ ಮಾಡುತ್ತ ಬಂದ.
ಕೈಯಲ್ಲಿ ಕಂಕಣ ಕಟ್ಟೆ ಶಂಕವಿಲ್ಲದ ವಸ್ತ, ಕೈಯಲ್ಲಿ ಕಂಕಣ ಕಟ್ಟೆ ಶಂಕವಿಲ್ಲದ ವಸ್ತ, ಸೊಗ ಮಾಡುತ್ತಾ ಬನ್ನ.
ಏ ದೇಶದೊಳು ಒಕ್ಕಂದೋರ ವಾಸುಳು ಬಸವೇಶ್ವರ, ದೇಶದೊಳು ಒಕ್ಕಂದೋರ ವಾಸುಳು ಬಸವೇಶ್ವರ, ಧ್ಯಾನ ಮಾಡುತ್ತಾ ನಡೆದ.
ಹೌದು ಸಂಘ ಚಂದವಾಗಿ ಹೇಳ್ರಿ.
ಧ್ಯಾನ ಮಾಡುತ್ತಾ ಬನ್ನ.
ಏ ಧ್ಯಾನ ಮಾಡುತ್ತಾ ನಡೆದ.
ದೇಶದೊಳ ಒಕ್ಕೊಂದೋರ ವಾತುಳು ಬಸವೇಶ್ವರ, ದೇಶದೊಳ ಒಕ್ಕೊಂದೋರ ವಾತುಳು ಬಸವೇಶ್ವರ, ಧ್ಯಾನ ಮಾಡುತ್ತಾ ಬನ್ನ.
ಏ ಗಂಗಾ, ನಿನ್ ಈ ದೇಹಕ್ಕೆ ಬಂದು ಚಲು ಸೀರೆ ಉಟ್ಟಿ, ಚಲು ಕುಬ್ಸ ತೊಟ್ಟಿ, ಇದು ಅಲ್ಲದೆ ಮೈ ತುಂಬ ಬರ್ದು ಹಾಗೆ ಹಾಕಿದಿ.
ಹಾ ಬಂದು ಹೌದು. ಆಹಾ ಒಳ್ಳೇದು ಸಂಘ.
ಇಷ್ಟಾದ್ರೂ ನಿನಗಿನ್ನೂ ಸಾಕಿಲ್ಲ.
ಆಹಾ ಹೌದು.
ಇದಕ್ಕ ಹೆಚ್ಚಿನ ಸೀರೆ ಕೊಡ್ತನು, ಇದಕ್ಕ ಹೆಚ್ಚಿನ ಕುಬ್ಸ ಕೊಡ್ತನು, ಇದು ಅಲ್ಲದೆ ಮೈ ತುಂಬ ಬರ್ದು ಆಗಿನ ಹಾಕ್ತನು.
ಉಬ್ಸ ಕೊಡ್ತೀರಿ. ಆಹಾ ಆಹಾ
ಸುಮ್ಮನೆ ನನ್ನ ಮನೆಗೆ ಬಂದು ಸ್ವಲ್ಪ ಎಲೆಯನ್ನು ತಿಂದು ಹೋಗುತ್ತಳಾಗು.
ಹೌದು. ಹೆಣ್ಣು ಸಂಘ ಹೀಗಿತ್ತರೇನು ನೋಡು ಸಂಘ. ಹೆಣ್ಣಂದ್ರೆ ಸಂಘ ಒಂದು ಗಿಡದಾಗಿನ ಮಾವಿನ ಹಣ್ಣಂತ ತಿಳ್ಕೊಂಡ್ರೆ ಏನು? ಒಂದ ಪರಸ್ತ್ರೀ ಹೆಣ್ಣು ಮಕ್ಕಳನ್ನ ನಿಂತ ದಾರಿಯಲ್ಲಿ ಮಾತಾಡಿಸಬೇಕಾದ್ರೆ ಒಂದ ನಾಗರ ಹಾವಿನ ಮೇಲೆ ಕಾಲಿಟ್ರೆ ಮನುಷ್ಯನಿಗೆ ಎಷ್ಟು ಭಯವಾಗ್ತದೆ.
ಆಹಾ,
ಆದ್ರಿಂದ ಸಂಘ ನನ್ನ ಗುರ್ತ ನಿನಗಿಲ್ಲ, ನಿನ್ನ ಗುರ್ತ ಸಂಘ ನನಗಿಲ್ಲ. ನನ್ನ ಎದುರಿಗೆ ನಿಂತುಕೊಂಡು ನನ್ನ ರಂಗ ಮಂಚಕ ಬಂದ ಹೋಗಂತ ಕೇಳ್ತಿಲ್ಲ ಸಂಘ. ಮತ್ತಾರು ಹೇಳ್ತಾನೆ ಕೇಳು.
ಎಲೆ ಗಂಗಾ ಚಂದವಾಗಿ ಹೇಳ್ತಾಳಾಗು.
ಹಾ ಹಾ ಯಾರಮ್ಮ ಸಣ್ಣ ಪೋರ ಬಂದ ನಿಂತಿ ನನ್ನ ಎದುರ, ಯಾರಾವೋ ಸಣ್ಣ ಪೋರ ಬಂದ ನಿಂತಿ ನನ್ನ ಎದುರ, ಆದರ ಮಾಡವಳೆಲ್ಲ ಸರಿಯೋ ದೂರ.
ಯಾರವ ಸಣ್ಣ ಪೋರ ಬಂದ ನಿಂತೆ ನನ್ನ ಎದುರ, ಯಾರವ ಸಣ್ಣ ಪೋರ ಬಂದ ನಿಂತೆ ನನ್ನ ಎದುರ, ಆದರ ಮಾಡವಳಲ್ಲ ಸರಿಯ ದೂರ.
ಕೇಳಿ. ಆದರ ಮಾಡವಳೆಲ್ಲ ಬಾವಿ ಮಲ್ಲೇಸಿ ಬಲ್ಲ, ಹಾದ್ರ ಮಾಡವಳಲ್ಲೋ ಬಾವಿ ಮಲ್ಲೇಸಿಯಬಲ್ಲ, ಕವಿಯಪ್ಪನ ಹೇಳತಾನ ಹೊಸ ಚಾಲ.
ಆದರ ಮಾಡವಳಲ್ಲ ಬಾವಿ ಮಲ್ಲೇಶನ ಬಲ್ಲ, ಆದರ ಮಾಡವಳಲ್ಲ ಬಾವಿ ಮಲ್ಲೇಶನ ಬಲ್ಲ, ಕವಿಯಪ್ಪನ ಹೇಳತಾನ ಹೊಸ ಚಾಲ.
ಕೇಳ್ರಿ. ಈರ ಪಕ್ಷಿ ಬಸವಂತ ಕೇಳಿದರ ಈ ಮಾತಾ, ಇರ ಪಕ್ಷಿ ಬಸವಂತ ಕೇಳಿದರ ಈ ಮಾತ, ಕಡದ ಹಾಕ್ಯಾರೋ ನಿನ್ನ ಮನ್ನ ಪಾಲ. ಸಂಗ ಹೇಳ್ತಾನೆ ಕೇಳ್ರಿ.
ಇರಪಾಕ್ಷೆ ಬಸವಂತ ಹೇಳಿದರ ಈ ಮಾತ, ಇರಪಾಕ್ಷಿ ಬಸವಂತ ಹೇಳಿದರ ಈ ಮಾತ, ಕಡದ ಹಾಕ್ಯಾರ ನಿನ್ನ ಚೂರ ಚೂರ.
ನೋಡು ಸಂಗ, ಈ ಸುದ್ದಿ ನನ್ನ ಗಂಡ ಭಾವ ಮೈದುಂಡ್ರ ಕೇಳಿದ್ರೆ ಸಂಗ ನಿನ್ನನ್ನು ಕಡದು ಹೆಡಿಗೆ ತುಂಬಿ ಉಗಿತಾ ಇದ್ದಾರೆ. ಸಂಗ, ನಮ್ಮಂತ ಒಂದು ಪರಸ್ತ್ರೀ ಹೆಣ್ಣು ಮಕ್ಕಳ ಮೇಲೆ ಮನಸ್ಸು ಮಾಡುವುದು ಛಲವಲ್ಲ. ನೀನು ಅವ್ರ ಕೈಗೆ ಸಿಕ್ಕ ವ್ಯರ್ಥವಾಗಿ ಪ್ರಾಣ ಕೊಡುವುದು ಛಲವಲ್ಲ. ಸಂಗ, ನನ್ನೇನು ಮಾಡ್ತಿ, ಸುಮ್ಮನೆ ದೂರ ಸರದನಂತ ಮಾತನಾಡು.
ಹಿರೇ ಗಂಗಾ ಹೇಳ್ತಾನೆ ಕೇಳಂತಳಾಗುವ.
ಸಂಗ, ಚಂದವಾಗಿ ಹೇಳು.
ಅವತಾರ ಆಗಿದೆ ಶೃಂಗಾರ,
ಇಲಾವತರ ಮ್ಯಾಲ ಚಂದಾರ,
ಲೀಲಾವತಿ ಹಣೆ
ಆ ಎಕ್ಕಲ ಗಂಗೆಯಲ್ಲಿ ಒಂಟಿ ಅವತಾರ ಆಗಿದೆ ಸಿಂಗಾರ, ಇಲಾವಂತರ ಮ್ಯಾಲ ಚಂದಾರ.
ಸಂಗ ಹೇಳು.
ಅಲಂಕಾರ ಆಗಿದೆ.
ಹೌದು. ಹ್ಮ್ ಹ್ಮ್
ಬಡವನ ನಿನಗೆಲ್ಲಿ ದರಕಾರ,
ಬಡವನ ನಿನಗಲಿ ದರಕಾರ.
ಬಡವನ ನಿನಗೆಲ್ಲಿ ದರಕಾರ.
ಆ ಹೊಸ ಒಡವೆ ಬಿಟ್ಟಿದೀಯ ಅಲಂಕಾರ, ಆಗಿದೆ ಸಿಂಗಾರ, ಬಡವನ ನಿನಗಲಿ ದರಕಾರ.
ನಾ ಬಾಯ್ ತೆರ್ದ ನಾ ಬಾಯ್ ತೆರ್ದ ಕೇಳಿದ್ರ ಮುಗ ಮೂರದ.
ನಾ ಬಾಯ್ ತರ್ದ, ನಾ ಬಾಯ್ ತರ್ದ, ನಾ ಬಾಯ್ ತರ್ದ ಕೇಳಿದ್ರ ಮುಖ ಮೊರದ ಹೋಗ್ತ.
ನಾ ಬಾಯ್ ತೆರ್ದ ನಾ ಬಾಯ್ ತೆರ್ದ ಕೇಳಿದ್ರ ಮುಗ ಮೂರ.
ನಾ ಬಾಯ್ ತರ್ದ, ನಾ ಬಾಯ್ ತರ್ದ, ನಾ ಬಾಯ್ ತರ್ದ ಕೇಳಿದ್ರ ಮುಖ ಮೊರದ ಹೋಗ್ತ.
ಏನದು ನಡ್ಕನ್ನ ಕಾಣಿಸ್ತಾವ.
ನೀ ಊರಾಗಿದ್ದ ಬಾಳೆ ಮಾಡ ನನ್ಕಣ್ಣ ಕಾಣತಾವ.
ಊರಾಗಿದ್ದ ಬಾಳೆ ಮಾಡ ನನ್ಕನ್ನ ಕಾಣಿಸ್ತಾವ.
ನೀ ಊರಾಗಿದ್ದ ಬಾಳೆ ಮಾಡ ನನ್ಕಣ್ಣ ಕಾಣತಾವ.
ಇದೇ ಮಂದ ಗಮ್ಮನಿಯಾದ ಸುಂದರಿ, ಈ ನಿನ್ನ ಹೆಚ್ಚಿನ ರೂಪಕ್ಕೆ ನಾನು ಮೆಚ್ಚಿ ನನ್ನ ಕಾಮತಾಪ ತಾಳಲಾರದೆ ನಿನ್ನನ್ನು ಹುಚ್ಚು ಬಿಡಿಸಲಿಕ್ಕೆ ಬಂದಿರ್ತೇನೆ.
ಹಾ, ಮೆಚ್ಚಿ ತಾಳಲಾರದೆ. ಹೌದು ಸಂಗ.
ಎತ್ತರದಿಂದ ನನ್ನ ಮಾಲಕ್ಕೆ ಬಂದು ಸ್ವಲ್ಪ ಎಲೆಯನ್ನು ತಿಂದು ಹೋಗುತ್ತಳಾಗು.
ಆಹಾ, ಹೋ ಏನು ಸಂಘ ಈಗತ್ತರೇನು?
ಹೌದು
ನೋಡು ಸಂಘ, ಹೆಣ್ಣಿಗಾಗಿ ಎಂತೆಂಥವರು ಸಂಘ ಮಣ್ಣು ಮುಕ್ಕಿ ಹೋಗಿದರೆ. ಹಿಂದಕ್ಕೆ ಯಾವ ದೆಸೆಗಂಟೆ ರಾಮನು ಒಂದ ಹೆಣ್ಣಿನ ಮೇಲೆ ಅರ್ಧ ಕೋಟಿ ಮನಸ್ಸು ಮಾಡಿ ಅರ್ಧ ಕೋಟೆ ಬಿಸಿ ಉಳಿದಂತೆ ಆಗಿರೋನು ಸಂಘ.
ಹೌದು.
ಅಂತೆಂಥವರ ಪರಿಸ್ಥಿತಿ ಹಂಗೈತಿ ಸಂಘ. ನಿನ್ನಂತ ನರಮಸ್ಯಗಂದ್ರ ಏನು ಸಂಘ? ನಮ್ಮಂತ ಒಂದು ಪರಸರಿ ಹೆಣ್ಣು ಮಕ್ಕಳ ಮೇಲೆ ನೀನು ಮನಸ್ಸು ಮಾಡೋದು ಸ್ಥಿರವಲ್ಲ ಸಂಘ.
ಹಾ ಹಾ ಇಡಾಗ ಚಂದವಾಗಿ ಹೇಳುತ್ತಳಾಗು.
ಮತ್ತಾರು ಹೇಳ್ತಾನೆ ಕೇಳು. ಹಾ, ನೀ ಏನ್ ಗಂಟೆ ಬಿದ್ದ ಸಂಘ ಕೊರ್ಲಾರೋ ನಾನ ಸಂಘ ಕೇಳು.
ನೀ ಏನ್ ಗಂಟ ಬಿದ್ದೋ ತಂಗಾರ್ಲಿ ಬರ್ಲಾರೆ ನಾನಾ.
ನೀ ಏನ್ ಗಂಟೆ ಬಿದ್ದೋ ಸಂಘ ಅರ್ಲಿ ಹೊರ್ಲಾರೋ ನಾನ.
ನೀ ಏನ್ ಗಂಟ ಬಿದ್ದೋ ತಂಗಾರ್ಲಿ ಬರ್ಲಾರೆ ನಾನಾ.
ನಾಲಿಗೆ ಸುಣ್ಣ ತಿಂದ, ನಾಲಿಗೆ ಸುಣ್ಣ ತಿಂದು ಮಂಗ್ಯ ನಂಗ ಏನಾ.
ನಾಳೆಗೆ ಸುಣ್ಣ ತಿಂದ, ನಾಳೆ ಸುಣ್ಣ ತಿಂದ ಮಂಜ ನಂಗ ಅಲ್ಲ ಕೆಸೆಯೋ ನೀನಾ.
ನಾಲಿಗೆ ಸುಣ್ಣ ತಿಂದೆ, ನಾಲಿಗೆ ಸುಣ್ಣ ತಿಂದು ಮಂಗ್ಯ ನಂಗ ಅಲ್ಲ ಕೆಸದಿಯೋ ನೀನಾ.
ಸುಣ್ಣ ತಿಂದ ನಾಳೆ ಸುಣ್ಣ ತಿಂದ ಮಂಜ ನಂಗ ಅಲ್ಲ ಕೆಸೆಯೋ ನೀನಾ.
ಸಂಗ ಹೇಳ್ತಾನೆ ಕೇಳು.
ಇದು ಕಪ್ಪದ ಗುಡ್ಡ ಕಣ್ಣಿಗೆ ಛಾಯ ಹೋಗಿ ನಂತೀಯೋ ನೀನಾನ.
ಇದು ಕಪ್ಪದ ಗುಡ್ಡ ಕಣ್ಣಿಗೆ ಯಾವದೇನಂತೀಯೋ ನೀನ.
ಇದ್ರಾಗ ಏನೇನ ಸಂಘ ಏನೇನು ಹೂರಲಿಲ್ಲ ಮೂರ ದಿನದ ಸಂತಿ. ಸಂಘ ಕೇಳ್ರಿ,
ಇದ್ರಾಗೇನೇನ ಇದ್ರಾಗೇನೇನ ಹುರಳಿಲ್ಲ ಮೂರ ದಿನದ ಸಂತೇನ.
ಇದು ಬಾಳ ದಿನ ನಡೆಯಾಕಿಲ್ಲೋ ನಾನ.
ಇದು ಬಾದಿನ ನಡೆಯಕ್ಕಿಲ್ಲ ಕೆಟ್ಟವಾದಿಯೋ ನೀನ.
ಇದು ಬಾಳ ದಿನ ನಡೆಯಾಕಿಲ್ಲೋ ಕೆಟ್ಟ ಹಾದಿಯೋ ನೀನಾನ.
ಇದು ಬಾದಿನ ನಡೆಯಕ್ಕಿಲ್ಲ ಕೆಟ್ಟವಾದಿಯೋ ನೀನ.
ಇದ್ರಾಗ ಏನೇನ ಸಂಘ ಏನೇನ ಹೂರಲಿಲ್ಲ ತಿಳಿದ ನೋಡಪ್ಪ ನೀನಾ.
ಇದ್ರಾಗೇನೇನ ಇದ್ರಾಗೇನೇನ
ಸಂಘ ಹೇಳ್ತೀನಿ ಕೇಳಿ.
ಗಂಗಾ ಚಂದಾಗಿ ಹೇಳ್ತಾಳ.
ಹುರಳಿಲ್ಲ ತಿಳಿದ ನೋಡಪ್ಪ ನೀನ.
ಹೋ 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 ನೋಡು ಸಂಘ, ಇದು ಕಪ್ಪದ ಗುಡ್ಡ ಕಣ್ಣಿಗೆ ಬಹಳ ಚಂದ.
ಹಾ ಹಾ ಹೌದೌದು.
ಅದರ ಒಳಗ ಹೊಕ್ಕ ನೋಡಿದ್ರಿ ಸಂಘ ಕಲ್ಲೆಷ್ಟು ಮುಳ್ಳೆಷ್ಟು. ಅದರಂತೆ ಈ ಸದ್ಯ ನನ್ನ ನನ್ನ ಮೇಲೆ ಮನಸ್ಸು ಮಾಡಿ ವ್ಯರ್ಥ ಸುಟ್ಟುಕೊಂಡ ಸತ್ತ ಹೋಗುದು ಚೆಲವಲ್ಲ.
ಹಾ ಹಾ
ಸಂಘ ನನ್ನನ್ನು ಮಾಡ್ತಿ ಸುಮ್ಮನೆ ದೂರ ಸರಿದ ನಿಂತ ಮಾತನಾಡು.
ಏ ಗಂಗಾ ಹೇಳ್ತೀನಿ ಕೇಳ್ತಾಳಗೋ.
ಸಂಘ ಹೇಳು.
ಆ ಮನಸ್ಸು ತಡೆಯಲಾರದ ಹೇಳುವೆ,
ಮನಸ್ಸು ತಡೆಯಲಾರದೆ ನಾ ಪೇಳುವೆ,
ತಡೆಯಲಾರದ ಹೇಳುವೆ,
ಮನಸ್ಸು ತಡೆಯಲಾರದೆ ನಾ ಪೇಳುವೆ.
ನನ್ನ ಹೋದ ಇರ್ತೀನ ಮೇಲ ಮಾಳಿಗೆ ಮ್ಯಾಲ,
ನಿನ್ನ ಹೋದ ಇಡ್ತೀನ ಮೇಲ ಮಾಳಿಗೆ ಮೇಲ,
ಆ
ನಿನ್ನ ಹೋದ ಇರ್ತೀನ ಮೇಲ ಮಾಳಿಗೆ.
ಹೌದೌದು,
ನಿನ್ನ ಹೋದ ಇಡ್ತೀನ ಮೇಲ ಮಾಳಿಗೆ ಮೇಲ.
ನಾವು ಇಬ್ಬರ ಇರವೋಣ ಪ್ರೀತಿಯಲೇ,
ಪ್ರೀತಿಲೇ.
ಇಬ್ಬರ ಇರವನ ಪ್ರೀತಿಯಲೇ,
ನಾವು ಇಬ್ಬರ ಇರವೋಣ ಪ್ರೀತಿಯಲೇ.
ಆಹಾ
ಇಬ್ಬರ ಇರವನ ಪ್ರೀತಿಯಲೇ.
ಏ ಪಲ್ಲಂಗ ಮೇಲೆ ಪದ್ಮೇನೆ, ಪಲ್ಲಂಗ ಮೇಲೆ ಪದ್ಮೇನೆ, ನಡಗಮನೆ ಮನಸ್ಸು ತಡೆಯಲಾರದೆ
ಪಲ್ಲಂಗ ಮೇನೆ ಪದ್ಮೇನೆ, ಪಲ್ಲಂಗ ಮೇನೆ ಪದ್ಮೇನೆ, ನಡಗಮನೆ ಮನಸ್ಸು ತಡೆಯಲಾರದೆ ನಾ ಪೇಳುವೆ.
ಹೆಂಗ ಸಹಿಸಲೆ,
ಆಹಾ
ಹಿರಿಯ ಸಂತಾಪ ಹೆಂಗ ಸೈಲಿಸಲೆ,
ನನ್ನ ಹಿರಿಯ ಸಂತಾಪ ಹೆಂಗ ಸಹಿಸಲೆ.
ಹೌದೌದು.
ಹಿರಿಯ ಸಂತಾಪ ಹೆಂಗ ಸೈಲಿಸಲೆ.
ಏ ಸಂತಾಪದಿಂದ ಕಾಮ ಕೇಡಾಗುದ,
ಸಂತಾಪದಿಂದ ಕಮ ಕೇಡಾಗೋದ,
ಏ ಸಂತಾಪದಿಂದ ಕಾಮ ಕೇಡಾಗುದ,
ಸಂತಾಪ.
ಪಾಪದಿಂದ ಕಮ ಕೇಡಾಗುತ್ತ.
ಏ ಪಲ್ಲಂಗ ಮೇಲೆ ಮನ ಮೇಲೆ, ಪಲ್ಲಂಗ ಮೇಲೆ ಮನ ಮೇಲೆ ನಡಗಮನೆ ಮನಸ್ಸು ತಡೆಯಲಾರದೆ ನಾನ್ ಬೇಳುವೆ.
ಪಲ್ಲಂಗ ಮೇನೆ ಪದ್ಮೇನೆ, ಪಲ್ಲಂಗ ಮೇನೆ ಪದ್ಮೇನೆ ನಡಗಮನೆ ಮನಸ್ಸು ತಡಿಯಲಾರದೇನ ಪ್ರೇಳುವೆ.
ಲೇ ಮಾರ್ಚ ಮೋಹದ ಗಂಗಿ, ನಿನ್ನ ಇಚ್ಚಿನ ರೂಪಕ್ಕೆ ನಾನು ಮೆಚ್ಚಿ ನಿನ್ನ ಮೇಲೆ ನನ್ನ ಮನಸ್ಸಾಗಿರೋದು.
ಮೆಚ್ಚಿ ಮನಸ್ಸಾಗಿರುವುದು.
ಸುಮ್ಮನೆ ನನ್ನ ಮಂಚಕ್ಕೆ ಬಂದು ಸ್ವಲ್ಪ ಎಲೆಯನ್ನು ತಿಂದು ಹೋಗುತ್ತಳಾಗು.
ಆಹಾ, ಸಂಘ ಹೀಗೆ ತರೇನು?
ಹೌದು.
ನೋಡು ಸಂಘ, ನಾನು ಎಷ್ಟು.